ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ರಿಗೂ shramika channelಗೆ ಸ್ವಾಗತ. ಹಾಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ರಿಗೂ ಕೂಡ ಧನ್ಯವಾದಗಳು. ಸ್ನೇಹಿತರೆ, ಆ ದಿನದ ಮುಂಜಾವು ಹೀಗಿತ್ತು. ಸುತ್ತಲಿನ ವಾತಾವರಣವೆಲ್ಲವೂ ಕೂಡ ಮಂಜಿನಿಂದ ಮಸುಕಾಗಿದೆ. ಮುಂಗಾರು ಪೂರ್ವ ಮಳೆ ಆಗಾಗ ಬರ್ತಾ ಇದೆ. ಈಗೊಂದು 4 ದಿನ ಆಯಿತು ಮಳೆ ಸ್ವಲ್ಪ ಕಡಿಮೆ ಇದೆ. ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲ ಎಲ್ಲವೂ ಬೇಗ ಬೇಗ, ಅಂದರೆ ಒಂದು 4 ದಿನದಲ್ಲೇ ಎಲ್ಲ ಕಾಲವನ್ನು ಕೂಡ ನೋಡಬಹುದು. ಇವತ್ತು ಚಳಿಗಾಲದ ಒಂದು ವಾತಾವರಣ ಅಂತಲೇ ಹೇಳ್ಬಹುದು. ಮಂಜು ಮಸುಕು ಎಲ್ಲ ಕಡೆ. ನಮ್ಮನೆ ಉಪನಯನದ ಸಂದರ್ಭದಲ್ಲಿ ಎಲ್ಲ ಗಿಡಗಳಿಗೆ ಹೂವಿರಲಿಲ್ಲ. ಈಗ ಎಲ್ಲ ಗಿಡಗಳಿಗೂ ಹೂವಾಗ್ತಾ ಇದೆ. ಯಾಕೆಂದರೆ ಆ ಸಮಯದಲ್ಲಿ ಆರೈಕೆ ಮಾಡೋಕ್ಕಾಗಿರಲಿಲ್ಲ. ಈಗ ಎಲ್ಲ ಗಿಡಗಳು ಹೂಗಳಿಂದ ಕಂಗೊಳಿಸ್ತಾ ಇದೆ. ಒಂಥರ ಚಂದ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಬೆಳಗಿನ ವಾತಾವರಣದಲ್ಲಿ ಅರಳುತ್ತಾ ಇರುವಂತಹ ಹೂಗಳನ್ನು ನೋಡೋದು ತುಂಬ ಖುಷಿ ಕೊಡುತ್ತೆ ಮನಸ್ಸಿಗೆ. ಈ ಬಾರಿ ಹೆಚ್ಚಿನ ಹೂವಿನ ಗಿಡಗಳೇನಿಲ್ಲ ನಂದು ಇತ್ತು, ಆದರೆ ಎಲ್ಲವೂ ಹಾಳಾಯಿತು. ಯಾಕೆಂದರೆ ಮನೆಯ ಕೆಲಸ ನಡೀತಾ ಇತ್ತು. ಉಪನಯನಕ್ಕೋಸ್ಕರ ಪೇಂಟಿಂಗನ್ನೆಲ್ಲ ಮಾಡಿಸಿದ್ವಿ. ಆ ಪೇಂಟಿಂಗಿನ ನೀರೆಲ್ಲ ಬಿದ್ದು ಇರುವಂತಹ ಒಂದಷ್ಟು ಹೂವಿನ ಗಿಡಗಳು ಸತ್ತೋಯ್ತು. ಅಂದರೆ ಸುಣ್ಣದ ಅಂಶ ಇರೋದ್ರಿಂದ ಗಿಡಗಳೆಲ್ಲ ಬೇಗ ಸಾಯುತ್ತೆ. ಎಲ್ಲರೂ ಕೂಡ ಒಮ್ಮೆ ಯೋಚನೆ ಮಾಡಬೇಕಾಗತ್ತೆ. ನಾವು ಈ ಒಂದು ಸಮಯದಲ್ಲಿ ಪೇಂಟಿಂಗನ್ನೆಲ್ಲ ಮಾಡಿಸ್ಬೇಕಿದ್ರೆ ಆ ಪೇಂಟಿಂಗಿನ ನೀರನ್ನೆಲ್ಲ ಬೇರೆ ಕಡೆ ಚೆಲ್ಲುವಂತಹ ಒಂದು ವ್ಯವಸ್ಥೆನ ಮಾಡ್ಕೋಬೇಕಾಗತ್ತೆ. ಇಲ್ಲಾಂದರೆ ಇರುವಂತಹ ಹೂವಿನ ಗಿಡದ ಸಮೀಪದಲ್ಲಿ ಎಸೆದು ಬಿಡ್ತಾರೆ ಕೆಲಸದವರು. ಆಗ ಹೂವಿನ ಗಿಡವೆಲ್ಲ ಸತ್ತೋಗತ್ತೆ. ನಮ್ಮನೇಲೂ ಅದೇ ಆಯಿತು. ತುಂಬ ಹೂವಿನ ಗಿಡಗಳಿತ್ತು, ಎಲ್ಲವೂ ಸತ್ತೋಗಿದೆ. ಈಗ ಇನ್ನು ಹೊಸದಾಗಿ ಮಾಡಬೇಕು ಮತ್ತೆ. ಹಾಗೆ ನಾನಿಲ್ಲಿ ಒಂದಷ್ಟು ಹಾಗಲ ಎಲೆಗಳನ್ನು, ಹಾಗಲ ಬಳ್ಳಿಯ ಎಲೆಗಳನ್ನು ಕೊಯ್ಯೋಣ ಅಂತೇಳಿ ಬಂದಿದ್ದೀನಿ. ಜ್ಯೂಸನ್ನು ಮಾಡೋಣ ಅಂತೇಳಿ. ಪ್ರತಿದಿನ ಸಿಹಿಯನ್ನು ತಿಂತೀವಿ, ಸ್ವಲ್ಪ ಕಹಿಯನ್ನು ತಿನ್ನೋಣ ಅಂತೇಳಿ ಜ್ಯೂಸನ್ನು ಮಾಡೋಣ ಅಂತ ಅಂದ್ಕೊಂಡೆ. ಆರೋಗ್ಯಕ್ಕಂತೂ ತುಂಬ ಒಳ್ಳೆಯ ಜ್ಯೂಸು ಇದು. ಹಸಿ ಹಸಿರಾದಂತಹ ಎಲೆಗಳಿಂದ ಮಾಡುವಂತಹ ಜ್ಯೂಸು ತುಂಬ ನೋಡೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಕುಡಿಯೋದಕ್ಕೆ ಕಹಿ, ಆರೋಗ್ಯಕ್ಕೆ ಸಿಹಿ, ರುಚಿಗೆ ಕಹಿಯಾಗಿರುತ್ತೆ ಅಷ್ಟೇ. ಸಾಧ್ಯ ಆದಷ್ಟು ಅರ್ಥವಿರದಂತಹ ಆಹಾರವನ್ನು ಅನ್ವೇಷಣೆ ಮಾಡೋದು ಬೇಡ. ಇದೆಲ್ಲ ಹಿಂದಿನ ಕಾಲದ ಒಂದು ಔಷಧೀಯ ಗುಣ ಹೊಂದಿದಂತಹ ಆಹಾರ ಪದ್ಧತಿ. ಪ್ರತಿ ವಾರಕ್ಕೊಮ್ಮೆ ಎಲ್ಲ ಕೊಡ್ತಿದ್ರು ನಮಗೆ. ನಾವು ಚಿಕ್ಕವರಿರುವಾಗ ವಾರಕ್ಕೊಮ್ಮೆ ಆದರೂ ಕುಡಿಲಿಕ್ಕೆ ಬೇಕಿತ್ತು ಇದರ ಜ್ಯೂಸನ್ನು. ಈಗೆಲ್ಲ ಮಾಯ ಆಗ್ತಾ ಇದೆ, ಇಂತಹ ಒಂದು ಸಂಸ್ಕಾರಗಳು ಮಾಯ ಆಗ್ತಾ ಇವೆ. ಹಾಗಾಗಿ ಸಾಧ್ಯ ಆದಷ್ಟು ಹಳೆಯ ಪದ್ಧತಿಗಳನ್ನ ಮುಂದುವರ್ಸ್ಕೊಂಡು ಹೋಗೋಣ. ನಾನಿಲ್ಲಿ ಹಾಗಲಬಳ್ಳಿಯ ಎಲೆಗಳನ್ನ ತಂದು ಚೆನ್ನಾಗಿ ತೊಳೆದು ನೀರಿನ ಜೊತೆ ಮಿಕ್ಸಿಗೆ ಹಾಕಿ ರುಬ್ಬಿದ್ದೇನೆ. ಹಾಗೆ ಸ್ವಲ್ಪ ಸೋಸಿದ್ದೇನೆ ಅಷ್ಟೇ, ಮತ್ತೇನನ್ನು ಹಾಕಿಲ್ಲ. ಮಕ್ಕಳೆಲ್ಲ ತುಂಬ ಕಹಿ ಅಂತ ಹೇಳ್ತಾರೆ ಅಂದರೆ ಸ್ವಲ್ಪ ಮಜ್ಜಿಗೆ ಉಪ್ಪನ್ನು ಸೇರಿಸ್ಬೋದು. ಆರೋಗ್ಯಕ್ಕಂತೂ ತುಂಬ ಒಳ್ಳೆಯ ಜ್ಯೂಸು, ಶುಗರಿಗೆಲ್ಲ ಒಳ್ಳೆಯದು. ಹಾಗೆ ನಾನಿಲ್ಲಿ ಬೆಳಗಿನ ತಿಂಡಿಯ ಜೊತೆಗೆ ಒಂದಷ್ಟು ತಯಾರಿಗಳನ್ನ ಮಾಡ್ಕೋತಾ ಇದ್ದೇನೆ. ಒಂದು ಕಡೆ ಹೋಗಬೇಕಿದೆ ನಮಗೆ, ಹಾಗಾಗಿ ಊಟವನ್ನು ಕೂಡ ತಗೊಂಡೋಗೋಣ ಅಂತೇಳಿ ಮಾವಿನಕಾಯಿಯ ಚಿತ್ರಾನ್ನವನ್ನು ಮಾಡೋದಕ್ಕೆ ತಯಾರಿ ಮಾಡ್ತಾ ಇದ್ದೇನೆ. ಅನ್ನಕ್ಕೆ ಸ್ವಲ್ಪ ಅರಿಶಿನವನ್ನು ಹಾಕಿ ಅನ್ನವನ್ನು ಬಾಗಿಸ್ಕೊಂಡೆ. ಮೆತ್ತಗಾದಂಥ, ತುಂಬ ಮೆತ್ತಗೆ ಮಾಡ್ಕೊಂಡಿಲ್ಲ. ಮಾವಿನಕಾಯಿ, ಹಸಿಯಾದಂತಹ ಮಾವಿನಕಾಯಿ ಸಿಗುವಂತಹ ಸಮಯದ ವಿಡಿಯೋ ಇದು ಸ್ನೇಹಿತರೆ. ತುಂಬ ದಿನ ಆಯಿತು ವಿಡಿಯೋನ ಶೇರ್ ಮಾಡೋಕ್ಕಾಗಿಲ್ಲ. ಹಾಗೆ ನಾನಿಲ್ಲಿ ಒಂದಷ್ಟು ಕರಿಬೇವಿನ ಸೊಪ್ಪನ್ನು ತೊಗೊಂಡಿದ್ದೇನೆ, ಜಾಸ್ತಿ ತೊಗೊಂಡಿದ್ದೇನೆ. ಹಾಗೆ ಶುಂಠಿ, ಸೂಜಿಮೆಣಸನ್ನು ಹಾಕಿ ಎಲ್ಲವನ್ನು ಪುಡಿ ಮಾಡಿಟ್ಕೊಂಡಿದ್ದೇನೆ. ಹಾಗೆ ಒಂದು ದೊಡ್ಡ ಬಾಣಲೆಗೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕ್ಕೊಂಡಿದ್ದೇನೆ. ಸಾಧ್ಯ ಆದಷ್ಟು ಕೊಬ್ಬರಿ ಎಣ್ಣೆಯನ್ನು ಉಪಯೋಗಿಸೋಣ ಊಟಕ್ಕೆ, ರುಚಿ ಕೂಡ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಹಾಗೆ ಕೊಬ್ಬರಿ ಎಣ್ಣೆ ಕಾದ ನಂತರ ಉದ್ದಿನ ಬೇಳೆನ ಹಾಕಿದ್ದೇನೆ, ಸ್ವಲ್ಪ ಜಾಸ್ತಿ ಉದ್ದಿನ ಬೇಳೆನ ಹಾಕಿದ್ದೇನೆ. ಹಾಗೆ ಸಾಸಿವೆ ಕಾಳನ್ನು ಹಾಕಿದ್ದೇನೆ. ಎಲ್ಲವೂ ಚಟಪಟ ಆದ ನಂತರ ಮಿಕ್ಸಿಯಲ್ಲಿ ತರಿ ತರಿಯಾಗಿ ಪುಡಿ ಮಾಡಿಟ್ಕೊಂಡಂತಹ ಕರಿಬೇವಿನ ಸೊಪ್ಪು, ಶುಂಠಿ ಮತ್ತು ಸೂಜಿ ಮೆಣಸಿನ ಮಿಶ್ರಣವನ್ನು ಇದಕ್ಕೆ ಸೇರಿಸಬೇಕಿದೆ. ಜೊತೆ ಜೊತೆಗೆ ನಾನಿಲ್ಲಿ ದೋಸೆಯನ್ನು ಕೂಡ ಮಾಡಿಕೊಂಡೆ. ಬೇಗ ಬೇರೆ ಕಡೆ ಹೋಗೋದಿತ್ತು ನಮಗೆ, ಹಾಗಾಗಿ ಟಿಫಿನ್ನ ಜೊತೆಗೆ ಈ ಒಂದು ಅಡುಗೆಯನ್ನು ತಯಾರಿ ಮಾಡ್ತಾ ಇದ್ದೇನೆ. ತುಂಬ ಸುಲಭವಾದಂತಹ, ತುಂಬ ರುಚಿಯಾದಂತಹ ಅಡುಗೆ ಇದು. ಎಷ್ಟೋ ಜನರಿಗೆ ಲಿಂಬೆಹಣ್ಣಿನ ಚಿತ್ರಾನ್ನ ಬೇಸರ ಬಂದಿರತ್ತೆ ಅಲ್ವಾ, ಮಾವಿನಕಾಯಿ ಚಿತ್ರಾನ್ನ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಜೊತೆಗೆ ಸಂಜೆವರೆಗೂ ಹಾಳಾಗಲ್ಲ, ತುಂಬ ಸಮಯದವರೆಗೆ ಹಾಳಾಗದೇ ಇರುತ್ತೆ. ನಾನಿಲ್ಲಿ ತೆಂಗಿನ ತುರಿಯನ್ನು ಹಾಕಿಲ್ಲ, ಎಲ್ಲ ಮಿಶ್ರಣವನ್ನು ಚೆನ್ನಾಗಿ ಸೇರಿಸ್ತಾ ಇದ್ದೇನೆ. ನಾನಿಲ್ಲಿ ನೀರಿನ ಅಂಶ ಹೋಗುವವರೆಗೆ ಹುರಿತಾ ಇದ್ದೇನೆ. ತುರಿದಿಟ್ಕೊಂಡಿರುವಂತಹ ಮಾವಿನಕಾಯಿಯನ್ನು ನಾನಿಲ್ಲಿ ಸೇರಿಸಿದ್ದೇನೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಅನ್ನವನ್ನು ಮಿಶ್ರಣ ಮಾಡಿದ್ರಾಯ್ತು. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಮಾವಿನಕಾಯಿ ಸಿಕ್ಕರೆ ಖಂಡಿತ ಮಾಡಿ ನೋಡಿ. ಹಾಗೆ ನಾನೊಂದು ಕಡೆ ಹೋಗಬೇಕಿದೆ ಅಂತ ಹೇಳಿದ್ದೆ ಅಲ್ವಾ, ಇಲ್ಲಿ ಬಂದಿದ್ದೀವಿ. ಮತ್ತೆ ಒಂದಷ್ಟು ಬಟ್ಟೆಗಳನ್ನು ಖರೀದಿ ಮಾಡೋಣ ಅಂತ ಹೇಳಿ ಬಂದಿದ್ದೀವಿ. ಮಗನ ಉಪನಯನದ ಸಮಯದಲ್ಲೂ ನಾವು ಇಲ್ಲಿಗೆ ಬಂದಿದ್ವಿ. ಉತ್ತಮ ಬಟ್ಟೆಗಳು ನಮ್ಗೆ ಸಿಕ್ಕಿದ್ವು, ಹಾಗಾಗಿ ಮತ್ತೊಮ್ಮೆ ಇಲ್ಲಿ ಬರೋಣ ಅಂತೇಳಿ ಒಂದು ಕಾರ್ಯಕ್ರಮ ಇದೆ. ಏನು ಅನ್ನೋದನ್ನೆಲ್ಲ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಸ್ನೇಹಿತರೆ. ನಿಮಗೇನಾದರೂ ಹಳ್ಳಿಯ ಜೀವನ, ಹಳ್ಳಿಯ ಬದುಕು ಎಲ್ಲ ಇಷ್ಟ ಆಗುತ್ತೆ ಅಂತಾದರೆ ನನ್ನ ಈ ಒಂದು ಪುಟ್ಟ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರೆಯಲ್ಲ ಅಂತ ಅಂದ್ಕೋತೇನೆ. ನಾವಿಲ್ಲಿ ಕಿರುವತ್ತಿಯಲ್ಲಿರುವಂತಹ RT Jadhav ಬಟ್ಟೆ ಅಂಗಡಿಗೆ ಬಂದಿದ್ದೀವಿ. ಒಂದಷ್ಟು ಬಟ್ಟೆಗಳ ಖರೀದಿ ಇತ್ತು. ಹಿಂದಿನ ಬಾರಿ ನಮಗಂತೂ ಒಳ್ಳೆಯ ಉತ್ತಮವಾದಂತಹ ಬಟ್ಟೆಗಳು ಸಿಕ್ಕಿದ್ವು, ಹಾಗಾಗಿ ಮತ್ತೆ ಇಲ್ಲಿಗೆ ಬಂದಿದ್ದೀವಿ. ಈಗಂತೂ ಡಿಸ್ಕೌಂಟ್ ನಡೀತಾ ಇದೆ ಎಲ್ಲ ಕಡೆ, ಮಾನ್ಸೂನ್ ಒಂದು ಆಫರ್ಗಳು ನಡೀತಾ ಇವೆ. ಒಮ್ಮೆ ಹೋಗಿ ಬನ್ನಿ, ನಿಮಗೂ ಕೂಡ ಒಳ್ಳೆಯ ಬಟ್ಟೆಗಳು ಸಿಗ್ಬೋದು. ನಮಗಂತೂ ಒಳ್ಳೆಯ ಬಟ್ಟೆಗಳು ಸಿಕ್ಕಿದ್ವು. ನಾವಿವತ್ತು ನಾನು ಮತ್ತು ಅತ್ತಿಗೆ, ಹಾಗೆ ತಂಗಿ ಮತ್ತು ನಮ್ಮನೆಯವರ ತಮ್ಮ 4 ಜನ ಸೇರಿ ಬಂದಿದ್ದೀವಿ ಒಂದಷ್ಟು ಬಟ್ಟೆಗಳ ಖರೀದಿ ಮಾಡೋದಕ್ಕೋಸ್ಕರ. ಒಂದು ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮದ ವಿಡಿಯೋನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ ಮುಂದೆ.
ಬಟ್ಟೆಯ ಬಣ್ಣದಲ್ಲಾಗಲಿ ಅಥವಾ ಕ್ವಾಲಿಟಿಯಲ್ಲಾಗಲಿ ಯಾವುದೂ ಮೋಸ ಆಗಿಲ್ಲ ನಮಗೆ ಹಿಂದಿನ ಬಾರಿ. ಹಾಗಾಗಿ ಈ ಬಾರಿನೂ ಕೂಡ ಒಳ್ಳೆಯ ಬಟ್ಟೆ ಸಿಗತ್ತೇನೋ ಅಂತ ಹೇಳಿ ಬಂದಿದ್ದೀವಿ. ಹಿಂದಿನ ಬಾರಿ ಕೂಡ ಇವ್ರ ಹತ್ರನೇ ಬಟ್ಟೆಯನ್ನು ತಗೊಂಡಿದ್ವಿ. ಅಂದರೆ ತುಂಬ ಸಹನೆಯಿಂದ ಬಟ್ಟೆಗಳನ್ನೆಲ್ಲ ತೋರಿಸ್ತಾರೆ, ಹಾಗಾಗಿ ಇಷ್ಟ ಆಯಿತು. ಹಾಗೆ ಮನೆ ಒಂದಷ್ಟು ಬಟ್ಟೆಗಳನ್ನ ಖರೀದಿ ಮಾಡಿ ಮನೆಗೆ ಬಂದಾಯಿತು. ಇದು ಸಮಯ ಸುಮಾರು ರಾತ್ರಿ 8 ಗಂಟೆ 9 ಗಂಟೆ. ಬಟ್ಟೆನೆಲ್ಲ ಯಾವ್ದು ಚೆನ್ನಾಗಿದೆ ಅಂತ ಹೇಳಿ ನೋಡೋಣ ಅಂತೇಳಿ ಮತ್ತೆ ಎಲ್ಲವನ್ನು ಓಪನ್ ಮಾಡಿದ್ದೀವಿ. ಅತ್ತೆಯವರೆಲ್ಲ ಸೇರಿದ್ದೀವಿ ಇಲ್ಲಿ. ಹಾಗೆ ಇದು ಮಾರನೇ ದಿನದ ಸಂಜೆಯ ಸಮಯ. ಒಂದಷ್ಟು ಕೆಲಸಗಳೆಲ್ಲ ಮುಗೀತು, ಸುಮ್ಮನೆ ಕೂತ್ಕೊಂಡಿದ್ವಿ ನಾನು ಅತ್ತಿಗೆ. ಮಕ್ಕಳನ್ನ ಆಡ್ತಾ ಇರೋದು ನೋಡಿ ನಮಗೊಂದು ಸ್ವಲ್ಪ ಹೊತ್ತು ಸಮಯ ಕಳೆಯೋಣ ಅಂತ ಅನಿಸ್ತು. ಹಾಗೆ ಇದು ಮತ್ತೊಂದೆರಡು ದಿನದ ನಂತರದ ವಿಡಿಯೋ. ಮೊದಲೊಂದೆರಡು ದಿನ ಏನೂ ವಿಡಿಯೋನ ಮಾಡಿಲ್ಲ ನಾನು. ಬೇರೆ ಕಡೆ ಹೋಗೋದಿತ್ತು ಅಂತ ಹೇಳಿದ್ದಲ್ವ, ನಾವೆಲ್ಲ ಹೊರಟಿದ್ದೀವಿ. ಎಲ್ಲಿಗೆ ಏನು ಅನ್ನೋದನ್ನೆಲ್ಲ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಸ್ನೇಹಿತರೆ. ವಿಡಿಯೋನ ನೋಡ್ತಾ ಇರಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ರಿಗೂ ಕೂಡ ಧನ್ಯವಾದಗಳು.